ದಾರಿ. ಸೊ ಮೇನ್ ರೋಡಾಗಿ ನೀವು ಲೆಫ್ಟ್ ತಗೋಬೇಕು. ಲೆಫ್ಟ್ ತಗೊಂಡಾದ್ಮೇಲೆ ಒಳಗೆ ಬಂದಮೇಲೆ ನಿಮಗೆ ಮತ್ತೆ ಒಂದು ಆಫ್ ರೋಡ್ ಸ್ಟಾರ್ಟ್ ಆಗ್ತದೆ. ನಾನೀಗ ರೋಡ್ ಮಿಸ್ ಆಗಿದ್ದೇನೆ. ಇದು ಗೋವಿಂದ ತೀರ್ಥಕ್ಕೆ ದಾರಿ ಅಂತ ಬೋರ್ಡ್ ಹಾಕಿದೆ. ಸೊ ಇದೆಲ್ಲಿಗೆ ಬೋರ್ಡ್ ಹಾಕಿದೆ? ಬೇಕಲ್ ಬೇಕಲ್ ಗೋವಿಂದ ತೀರ್ಥ. ಓಕೆ ಓಕೆ, ಕನ್ಫ್ಯೂಸ್ ಆಗಬೇಡಿ, ಬೇಕಲ್ ಗೋವಿಂದ ತೀರ್ಥ. ಸೊ ನೀರು ತುಂಬಾ ಫೋರ್ಸ್ ಇದೆ. ಅಲ್ಲೊಂದು ಎರಡು ಬ್ರಿಡ್ಜ್ ಸಿಕ್ತು ಬರುವಾಗನೇ. ಸೊ ಇದು ಬೆಳ್ತಂಗಡಿಯಲ್ಲಿ ಇರ್ತಕ್ಕಂತಹ ಒಂದು ಎರ್ಮಾಯಿಗೆ ಹೋಗುವಂಥ ಒಂದು ಫೀಲ್ ಕೊಡ್ತಾ ಇದೆ. ಸೊ ಅದಕ್ಕೆ ಹೋಗುವಾಗ ಈಗನೇ ಕಾಫಿ ತೋಟದೊಳಗೆ ಉಫ್, ಇಲ್ಲಿ ನೋಡಿ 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 ಹೇಗಿದೆ. ಸೇಮ್ ಎರ್ಮಾಯಿ ಫಾಲ್ಸಿಗೆ ಹೋಗೋ ಹಿಂಗೇನೆ ಸಿಗ್ತದೆ. ಅಲ್ಲಿ ರಿವರ್ ಕ್ರಾಸಿಂಗ್ ಎಲ್ಲ ಇರುತ್ತೆ, ಬಟ್ ಇಲ್ಲಿಲ್ಲ. ಇದ್ರೊಳಗೆ ಬಿದ್ದರೆ ಮಾತ್ರ ಎಲ್ಲಿ ಹೋಗಿ ಸಿಗ್ತಾರೆ ಅಂತ ಗೊತ್ತಿಲ್ಲ. ಸೇಮ್ ಅದೇ ಫೀಲ್ ಇದೆ ಮಾತ್ರ ಇಲ್ಲೂ ಸಹ. ರೈಟ್ ಸೈಡಿಗೆ ಹೋಗ್ಲಿಕ್ಕೆ ಹೋಗ್ಬೇಡಿ, ಸೋಲಾರ್ ಹಾಕಿದ್ದಾರೆ ಅನಿಸುತ್ತೆ. ಕರೆಂಟ್ ಇದೆಯಾ ಇಲ್ವೋ ಗೊತ್ತಿಲ್ಲ ಅದರಲ್ಲಿ, ಬಟ್ ತಂತಿ ನೋಡ್ರೆ ಸೋಲಾರ್ ಥರ ಇದೆ. ರಬ್ಬರ್ ತೋಟ. ಓಹೋ ಹೋ, ಅಡ್ಡ ಕಟ್ಬಿಟ್ಟಿದ್ದಾರೆ ನೀರು ಈಚೆ ಬರಬಾರ್ದಂತ. ಓ ಆ್ಯಕ್ಚುಲಿ ರೋಡ್ ಇದೆ ಎಲ್ಲಿಗೋ ಅವ್ರ ಮನೆಗೋ ತೋಟಕ್ಕೋ ಹೋಗ್ಲಿಕ್ಕೋ ರೋಡ್ ಇದೆ. ಅದು ಈಗ ಏನಾಗಿದೆ ಅಂದರೆ ನೀರು ಜಾಸ್ತಿ ಆಗಿರೋ ಕಾರಣ ಈಚೆ ಬಂದ್ಬಿಡುತ್ತೆ ಅಂತೇಳಿ ಈ ರೀತಿ ಕಟ್ಟೆ ಕೊಟ್ಕೊಬಿಟ್ಟಿದ್ದಾರೆ. ಇಲ್ಲಾಂದರೆ ನೀರು ಈಚೆ ಬರ್ತಾ ಇತ್ತು. ಏನು ಫೋರ್ಸ್ ಇದೆ ನೋಡಿ ನೀರು. ಯಬ್ಬಬ್ಬಬ್ಬಬ್ಬಬ್ಬ, ಏನು ಹೊಡಿತಾ ಇದೆ ಅಲ್ಲಿ ಮರಕ್ಕೆ ನೀರು, ಸೈಕಾಗಿದೆ ಮಾತ್ರ. ಅವ್ರಿಗೆಲ್ಲ ಅಲ್ಲೇ ಬಂದು ಮೀನು ಹಿಡ್ಕೊ ಕೂತ್ಕೋಬೋದಪ್ಪ ಮೀನಿದ್ರೆ. ಬನ್ನಿ, ಟ್ರೆಕ್ಕಿಂಗ್ ಇದೆಯಾ ಏನು ಅಂತ ಗೊತ್ತಿಲ್ಲ, ನೋಡುವ ಹೇಳ್ತೇನೆ ಟ್ರೆಕ್ಕಿಂಗ್ ಇದೆಯಾ ಇಲ್ವಾ ಅಂತ. ಸೊ ಕ್ಯಾಮ್ರಾದಲ್ಲಿ ಚಾರ್ಜ್ ಸಹ ಇಲ್ಲ, ಚಾರ್ಜ್ಗೆ ಹಾಕಿದ್ದೀನಿ. ಇನ್ನೇನೊಂದು ಒಂದು ಕಿಲೋಮೀಟರ್ ಇದೆ. ಬಿಡ್ತಾರೆ ಇಲ್ವ ಅದು ಸಹ ಕರೆಕ್ಟಾಗಿ ಗೊತ್ತಿಲ್ಲ ನನಗೆ. ನಾನು ಜಸ್ಟ್ ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಬಿಟ್ಟರೆ ಒಂದು ಫಾಲ್ಸ್ ತೋರಿಸ್ತೇನೆ. ಟ್ರೆಕ್ಕಿಂಗ್ ಇದೆಯಾ ಏನು ಎತ್ತ ಹೇಗಿದೆ, ಒಂದು ನೀರು ಎಷ್ಟಿದೆ, ಎಷ್ಟು ಬರ್ತಾ ಇದೆ ಎಲ್ಲನೂ ನೋಡುವ. ಇನ್ನೊಂದು ಸ್ವಲ್ಪ ದಿನ ಈಚೆ ಸೈಡು ತೋಟ ಆಗ್ತದೆ. ಇದೆಲ್ಲ ಗೌರ್ಮೆಂಟ್ ಜಾಗ ಅಂತ ಅನಿಸುತ್ತೆ, ಬಟ್ ಆಗ್ತದೆ. ಇವ್ರುಗಳ ಈಚೆಗಳಿಗೆ ಮಾಡಿಕೊಂಡು ಮಾಡ್ಕೋತಾರೆ ಒತ್ತುವರಿ ಅಂತ. ಹ್ಞೂ ರಬ್ಬರ್ ತೋಟಗಳು ಇದೆ ನಮ್ಮ ಸೈಡಲ್ಲಿ, ನಾನು ನೋಡಿರಲಿಲ್ಲ. ಮಡಿಕೇರಿ ಹೋಗುವಾಗ ಒಂದು ಸಿಗ್ತದೆ ರೋಡ್ ಸೈಡೆ. ಸೊ ಇಲ್ಲೊಂದು ನಿಮಗೆ ಬೋರ್ಡ್ಸ್ ಇರುತ್ತೆ, ಬೇಕಲ್ ಗೋವಿಂದ ತೀರ್ಥಕ್ಕೆ ದಾರಿ. ಸೊ ಇಲ್ಲೊಂದು ದೇವಸ್ಥಾನ ಸಿಗುತ್ತೆ. ಇಲ್ಲೇನೋ ಹಾಕೋಕ್ಕೆ ರೆಡಿ ಮಾಡಿದ್ದಾರೆ, ಒಂದು ಸಣ್ಣ ನಾಗನ ದೇವಸ್ಥಾನ. ಬರೆ ಮೈಸೂರು. ಮತ್ತು ಇಲ್ಲಿ ಬಂದಮೇಲೆ ಒಂದು ಬೋರ್ಡ್ ಇದೆ. ಇಲ್ಲಿ ಎಡಂಗಿ ಬೇಕಲ್ ಗೋವಿಂದ ತೀರ್ಥಕ್ಕೆ ಹೋಗೋ ದಾರಿ ಈಚೆ ಸೈಡು, ರೈಟ್ ಸೈಡ್ ತಗೊಳ್ಳಿ, ರೈಟ್ ಸೈಡಿಂದ ಹೋಗಬೇಕು. ಸೊ ರೋಡ್ ಇದೆಯಾ ಹಾಗಾದರೆ ಅಲ್ಲಿಗಂಡನು? ಇದು ಸಹ ಒಂದು ಸಣ್ಣ ಆಫ್ ರೋಡ್.
Three fifty meter pending. So ಇಲ್ಲಿ ನೋಡಿ, ನೀವು ಮ್ಯಾಪ್ ನೋಡ್ಬೋದು. ಮ್ಯಾಪು ಇಲ್ಲೆಲ್ಲೋ ಮುಗಿದು ಬಿಟ್ಟಿದೆ, ನಂದು ಇಲ್ಲೆಲ್ಲೋ ಹೋಗ್ತಾ ಇದ್ದೀನಿ. ಸೊ ನಾನೀಗ ಇಲ್ಲಿ ಒಳಗೆ ಬಂದ ಮೇಲೆ ಮೇನ್ ರೋಡಿಂದ ಅವರು ಹಾಕಿರೋ ಬೋರ್ಡನ್ನು ಫಾಲೋ ಮಾಡ್ತಾಯಿದ್ದೀನಿ. ಸೊ ನೀವು ಅದನ್ನೇ ಮಾಡಬೇಕಾಗ್ತದೆ, ಮ್ಯಾಪಿನ ಯೂಸ್ ಇನ್ನಿಲ್ಲ, ಅವಶ್ಯಕತೆಯೇ ಇಲ್ಲ ನಿಮಗಿನ್ನ ಮ್ಯಾಪದು. ಸೊ ಅವ್ರೇನು ಬೋರ್ಡ್ ಹಾಕಿದ್ದಾರೆ ಆ ಬೋರ್ಡು ನೋಡ್ಕೊಂಡು ಹೋಗ್ಬೇಕಷ್ಟೇ. ಕಾರೆಲ್ಲ ಬರುತ್ತೆ, ತೊಂದರೆ ಇಲ್ಲ. ಸೊ ಬೈಕು ಸಹ ಬರುತ್ತೆ. ಸೊ ಗೋವಿಂದ ತೀರ್ಥಕ್ಕೆ ದಾರಿ ಮತ್ತೆ ಇಲ್ಲಿಂದ ಲೆಫ್ಟು. ಸೊ ಯಾರೋ ಪುಣ್ಯಾತ್ಮರು ಮಾತ್ರ ಇದೊಂದು ಬೋರ್ಡ್ ಹಾಕಿ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಇಲ್ಲ ಅಂದಿದ್ರೆ ಯಾವ ಕಡೆ ಯಾವ ಕಡೆ ಅಂತ ಹೋಗೋದು ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ. ಇಲ್ಲೊಂದು ನಾಯಿ ಸಹ ಇಲ್ಲ, ಹೇಗೆ ಗೊತ್ತಾಗ್ತದೆ? ಸೊ ಬೋರ್ಡನ್ನು ನೋಡಿಕೊಂಡೇ ಹೋಗಬೇಕು. ಇಲ್ಲಿ ಬೋರ್ಡ್ ಇಲ್ಲ, ಬಟ್ ನಾನು ಕೆಳಗೆ ಹೋಗಿ ನೋಡಿ ಬರುವ ಬನ್ನಿ. Oh oh it's an accident. ಯಾರ್ದೋ ಪ್ರಾಪರ್ಟಿಯಾ, ಮನೆಯಾ? ಓ ಆ್ಯಕ್ಚುಲಿ ಇದು ಅವ್ರ ಮನೆ. ಅಲ್ಲಿಗೆ ಹೋದರೆ ನಮಗೆ ಹೊಡೆದು ಕಳಿಸ್ತಾರೆ ನೋಡಿ. ಇದೆ ಏನು ಫೋರ್ಸಲ್ಲಿ ಬರ್ತಾಯಿದೆ ನೀರು, ಸಮ್ಮ ಫೋರ್ಸಲ್ಲಿ ಬರ್ತಾಯಿದೆ ಮಾತ್ರ ನೀರು. ಈಚೆಯಿಂದನೂ ಬರ್ತಾ ಉಂಟು ನೀರು, ಎಲ್ಲ ಸೇರಿ ಒಂದು ಕಡೆ ಹೋಗ್ತಾ ಇದೆ ನೋಡಿ. ಅಲ್ಲಿಗೂ ಇಳಿತಾರೆ ಅಂತ ಸೋಲಾರ್ ಹಾಕ್ಬಿಟ್ಟಿದ್ದಾರೆ. ಇದೇನಾ ಬೇಕಲ್, ಅದು ಟೆಂಪಲಾ ಅಂತ ಒಂದ್ಸಲ ಕೇಳಿಬಿಡುವ. ಯಾಕೆ ಕನ್ಫ್ಯೂಷನ್ ಕನ್ಫ್ಯೂಷನ್ ನೋಡಿ ಕನ್ಫ್ಯೂಷನ್. ಓ ರೋಡ್ ಇದೆ ಮಾರ್ರೆ, ರೋಡ್ ಇದೆ, ಮನೆ ಇದೆ, ಇದು ದೇವಸ್ಥಾನ. ಬೇಕಲ್ ಗೋವಿಂದ ತೀರ್ಥ. ಆ್ಯಕ್ಚುಲಿ ಈ ಬೆಲ್ಕಲ್ ತೀರ್ಥ ಫಾಲ್ಸು ನಾನು ನೋಡಿದೆ ಅನಿಸುತ್ತೆ. ಎಲ್ಲಿ ಅಂದರೆ ಮೆಡ್ಕಲ್ ಗುಡ್ಡ ಗಣಪತಿ ಟೆಂಪಲ್ ಹತ್ರ ನಮಗೊಂದು ಫಾಲ್ಸ್ ಕಾಣಿಸ್ತಾ ಇತ್ತು ನನಗೆ. ಸೊ ಅದೇ ಫಾಲ್ಸಾ ಅಂತ ಇದು ಅಂತ ನನಗೊಂದು ಅನಿಸಿಕೆ, ಗೊತ್ತಿಲ್ಲ, ನೋಡುವ. ತುಂಬ ಸಿಂಗಲ್ ರೋಡ್ ಮಾತ್ರ, ಕಾರಲ್ಲಿ ಬರೋರಿಗೆಲ್ಲ ತುಂಬಾ ಕಷ್ಟ ಇದೆ. ಇದು ಮನೆಗೆ ಹೋಗ್ತಿದೆಯಾ ಎಲ್ಲಿಗೆ ಹೋಗ್ತಿದೆಯಾ ನನಗೊಂದು ಗೊತ್ತಿಲ್ಲ. ಬೆಲ್ಕಲ್ ತೀರ್ಥ ಫಾಲ್ಸ್, ಫಾಲ್ಸಿಗೆ ಫಾಲ್ಸ್ ಫಾಲ್ಸ್. ಸಣ್ಣ ಹುಡುಗ ನಾಚಿಕೆ ಆಗ್ಬಿಡ್ತು.
ಇದೇ ದಾರಿನಾ? ಇದೇ ದಾರಿನಾ? ಸೀದಾ ಹೋಗ್ಬೇಕಾ? ಅಯ್ಯೋ, ಇಷ್ಟೊಂದು ನಾಚಿಕೆನಾ ದೇವರೇ. ಹಾಂ, ಯಾವ ರೀತಿ ನಾಚಿಕೆ ಅಂತ ಅದು ತುಂಬ ಒಂದು ನಾಚಿಕೆ ಹುಡುಗಂಗೆ ಪಾಪ. ಬೇರೆ ಯಾರು ಸಿಗ್ತಾರ ನೋಡುವ. ಅಜ್ಜಿ ಕಾಯಿಲೆ ಹೊಡೆದು ಬಿಡ್ತಾರ ಅಂತ. ರೈಟ್ ಸೈಡ್ ಅಂದ, ಇಲ್ಲಿಂದ ಮೇಲೆನಾ ಅಂತ I think ಆಗ. ಸೊ ಇಲ್ಲಿ ಬೋರ್ಡ್ ಹಾಕಿದ್ದಾರೆ ಬೆಲ್ಕಲ್ ತೀರ್ಥ ರೈಟಿಗೆ. ಹುಡುಗ ನಾಚ್ಕೊಂಡು ಹೇಳ್ಕೊಂಡ್ರು ತೊಂದರೆ ಇಲ್ಲ, ಕರೆಕ್ಟಾಗಿ ಹೇಳಿದ್ದಾನೆ. ಮಳೆ ಬರ್ತಾಯಿದೆ, ಕ್ಯಾಮ್ರಾ ಒಳಗೆ ಇಡಬೇಕಾಗಬಹುದು. ಸೊ ಜೋರು ಆದರೆ ಅನ್ಕೋತೀನಿ. ಇದೇನಿದು ಇಷ್ಟು ತರಗ್ ಬಿದ್ದುಬಿಟ್ಟಿದೆ. ಇಲ್ಲೇನೋ ಒಂದು ಬೋರ್ಡ್ ಇದೆ, ಬೆಲ್ಕಲ್ ತೀರ್ಥ. ಅಕ್ರಮವಾಗಿ ಅಭಯಾರಣ್ಯ ಪ್ರದೇಶಿದರೆ ಜಲಪಾತಕ್ಕೆ ತೆರಳಿದರೆ ಆತನ ವಿರುದ್ಧ ವನ್ಯ ವಿಧಿ ಸಂರಕ್ಷಣಾ ಕಾಯ್ದೆ ನೈನ್ಟೀನ್ ಸೆವೆಂಟಿ ಟು ಇಪ್ಪ ಕೇವ ಕಾಲಂ ಇಪ್ಪತ್ತೇಳು ಹಾಗೂ ಕರ್ನಾಟಕ ಅರಣ್ಯ ಕಾಯ್ದೆ ಇಪ್ಪತ್ನಾಲ್ಕು ಸಿ ಪ್ರಕಾರ ಕಾನೂನು ರಿವ್ಯ ದಿವ್ಯನ ಅಂತ ಕ್ರಮ ಕೈಗೊಳ್ಳ ಕ್ರಮ ಕೈಗೊಳ್ಳಲಾಗುತ್ತದೆ. ಮೂರು ವರ್ಷ ಕಾರಾಗೃಹ ಶಿಕ್ಷೆ. ನಾ ಮನೆಗೆ ಹೋಗಿ ಚಿಕನ್ ಸುಕ್ಕ ಮಾಡ್ಕೊಂಡು ತಿಂದು ಮಲ್ಕೋತೀನಿ. ಟಾಟಾ ಬಾಬಾಯ್. ಫಾಲ್ಸಿಗೆ ಹೋಗ್ಬೋದಾ? ಹೋಗ್ಲಿಕ್ಕಿಲ್ವಾ? ಹಾಂ, ಬಂದ್ ಮಾಡಿದಾರಾ? ಹಾಂ ಸರಿ ಆಯಿತು. ಹಾಂ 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 ಸರಿ, ನಾನು ರಿಟರ್ನ್ ಹೋಗ್ತೇನೆ. ಹಾಂ ಹಂಗೆ ನಾ ಇಲ್ಲ, ನಾನು ರಿಟರ್ನ್ ಹೋಗ್ತೇನೆ. ಸೊ ಏನಾರು ಹೋಗೋರನ್ನ ನೋಡಿದ್ರೆ ಅವರು ಪೊಲೀಸಿಗೆ ಕೋ ಫೋನ್ ಮಾಡಿ ಹೇಳ್ತೇನೆ ಸೊ ಅಂತ ಹೇಳ್ತಾ ಇದ್ದಾರೆ. ಸೊ ಆ್ಯಕ್ಚುಲಿ ಫಾಲ್ಸು ಬಂದಾಗಿದೆ, ಯಾರು ಸಹ ಬರ್ಲಿಕ್ಕೆ ಹೋಗಬೇಡಿ. ಸೊ ಯಾವುದೋ ಕೇಸ್ ಗೀಸ್ ಎಲ್ಲ ಹಾಕ್ಬಿಟ್ಟು ಮೂರು ವರ್ಷ ಮನೇಲಿ ಕೂರು ಇದು ಜೈಲಲ್ಲಿ ಕೂರಿಸ್ತಾರಂತೆ. ಸೊ ಅದ್ರ ಬದಲು ಮನೇಲೇ ಒಂದು ನೀರು ದೋಸೆ ಸುಕ್ಕ ಮಾಡ್ಕೊಂಡು ತಿನ್ನೋಣ ಬನ್ನಿ ಮನೆಗೆ ಹೋಗಿ.
ಸೊ ಬೆಲ್ಕಲ್ ತೀರ್ಥ ಒಂದು ಪೆಂಡಿಂಗ್ ಆಯಿತು. ಬಟ್ ಬೇಕಲ್ ತೀರ್ಥದ ಫಾಲ್ಸ್ದು ಫೋರ್ಸ್ ಇದೆಯಲ್ಲ, ನೀರು ತೋರಿಸ್ತೇನೆ ಬನ್ನಿ ನಿಮಗೆ. ಬಟ್ ಇಲ್ಲೊಂದು ಬ್ರಿಡ್ಜಲ್ಲಿ ನೋಡಿದೆ, ಅಬ್ಬಬ್ಬಬ್ಬಬ್ಬ ಏನದು ಏನೊಂದು ಫೋರ್ಸು ಅಂದರೆ ಅಂತಿಂಥ ಫೋರ್ಸ್ ಅಲ್ಲ. ಸೊ ನಾನು ರಿಟರ್ನ್ ಟು ಮ್ಯಾಂಗ್ಳೂರ್ ಆಗುವ ಒಂದು ಚಿಂತೆಯಲ್ಲಿದ್ದೇನೆ. ನೋಡುವ, ಮೇನ್ ರೋಡ್ ಹೋಗಿ ಕೊಲ್ಲೂರು ಏನಾದ್ರು ಹೋಗ್ಲಿಕ್ಕಾಗ್ತದೆ ನಾನು ಟ್ರೈ ಮಾಡ್ತೇನೆ. ಕಿಲೋಮೀಟ್ರ್ ಏನಾದ್ರು ನನಗೆ ಸ್ವಲ್ಪ ಕಮ್ಮಿ ಅನ್ಸಿದ್ರೆ ಹೋಗ್ತೇನೆ, ಇಲ್ಲಾಂದರೆ ನಾನು ಸೀದಾ ಮ್ಯಾಂಗ್ಳೂರ್ ಆಗಿಬಿಡ್ತೇನೆ. ಈ ಬೋರ್ಡನ್ನು ಆ್ಯಕ್ಚುಲಿ ಮೇನ್ ರೋಡಲ್ಲೇ ಹಾಕ್ಬಿಟ್ಟಿದ್ದಿದ್ರೆ ನಾವುಗಳು ಬರ್ತಾನೆ ಇತ್ತಿದ್ದಿಲ್ಲ ಈಚೆಗೆ. ನಾವು ಅಲ್ಲಿಂದನೇ ಓದ್ಕೊಂಡು ಹಂಗೆ ಸಿ ರಿಟರ್ನ್ ಹೋಗ್ಬಿಡ್ತಿದ್ದೆ ನಾನು ಮಾತ್ರ. ಈ ರೋಡ್ ಹೇಗೆ ಫೀಲ್ ಕೊಡ್ತಾಯಿದೆ ಅಂದರೆ, ನಮ್ಮ ಊರಲ್ಲಿ ಒಂದು ಊರಿಗೆ ಹೋಗುವಾಗ ಇದೇ ರೀತಿ ಕಾಂಕ್ರೀಟ್ ರೋಡ್, ಆಚೆ ಈಚೆ ಗದ್ದೆ, ಸೇಮ್ ಅದೇ ರೀತಿ ಇದೆ ಮಾತ್ರ. ಇಲ್ಲೂ ಸಹ ಅದೇ ರೀತಿ. ಸೊ ಬನ್ನಿ, ನೆಕ್ಸ್ಟ್ ಏನು ಮಾಡ್ತೇನೆ, ಎಲ್ಲಿ ಹೋಗ್ತೇನೆ ಅಂತ ನಾನು ತೋರಿಸ್ತೇನೆ. ಫಸ್ಟ್ ಅದಕ್ಕಿಂತ ಮುಂಚೆ ನಿಮಗೊಂದು ಈ ಇದೇ ನೋಡಿ ಹೇಗೆ ಹರಿತಾ ಇದೆ ಫೋರ್ಸು. ಅಬ್ಬಬ್ಬಬ್ಬಬ್ಬಬ್ಬ, ಒಟ್ರಾಸಿ ಫೋರ್ಸ್ ಇದೆ ಮಾತ್ರ ನೀರು. ಪ್ಯಾಂಟ್ ಪೂರ್ತಿ ಚೆಂದಿ ಆಗಿದೆ, ರೈನ್ಕೋಟಿಂದ ಬಂದಿದ್ದಂಥ ನೀರಲ್ಲ. ಅಲ್ಲಿ ಟೆಂಪಲ್ ಒಳಗೆ ಹೋಗಿದ್ನಲ್ಲ ನೀರೊಳಗೆ, ಅದರಿಂದಾಗಿ ಒಳಗೆ ಗಂಟೆ ನೀರು ಬಂದು ಒಳಗೆಲ್ಲ ಚೆಂದಿ ಆಗಿಬಿಟ್ಟಿದೆ. ಸ್ಕಿನ್ ಔಟ್ ಒಂದು ಆಗಿಲ್ಲ ಅಂದರೆ ಸಾಕಪ್ಪ. ಸೊ ಇಲ್ಲಿಂದ ಮತ್ತೆ ರೈಟ್. ಈಚೆ ಸೈಡ್ ಬರೋರೆಲ್ಲ ಪೆಟ್ರೋಲ್ ಫಿಲ್ ಮಾಡ್ಕೊ ಬಂದುಬಿಡಿ, ಯಾಕಂದರೆ ಒಳಗೆ ಬಂದಮೇಲೆ ಪೆಟ್ರೋಲ್ ಖಾಲಿ ಆದರೆ ಮತ್ತೆ ಮೇನ್ ರೋಡಿಗೆ ನೀವು ನಡ್ಕೊಂಡು ಹೋಗ್ಬೇಕಷ್ಟೇ, ಗಾಡಿ ಯಾವುದೂ ಇಲ್ಲ ನಿಮಗೆ, ಆಚೆ ಮನೆಗಳು ಯಾವುದು ಸಿಗೋದಿಲ್ಲ ನಿಮಗೆ. ಸೊ ಹಾಗಾಗಿ ಪೆಟ್ರೋಲ್ ಗಿಟ್ರೋಲ್ ಎಲ್ಲ ನೋಡ್ಕೊ ಬಂದುಬಿಡಿ ಮೇನ್ ರೋಡಿಂದನೇ ಬರುವಾಗನೇ ಕೇರ್ಫುಲ್ಲಾಗಿ. ಬೆಲ್ಕಲ್ ತೀರ್ಥ ಆ್ಯಕ್ಚುಲಿ ನಾನು ಮುಂಚೆನೇ ವಿಸಿಟ್ ಮಾಡಬೇಕಿತ್ತು, ನಂಗೆ ಟೈಮ್ಗಳ ಅಭಾವದಿಂದ ಆಗಲಿಲ್ಲ. ನೋಡಿ ಇಲ್ಲಿಂದ ನಿಮಗೆ ಕಂಪ್ಲೀಟಾಗಿ ಒಂದು ನೀರು ಫೋರ್ಸ್ ಗೊತ್ತಾಗ್ತದೆ. ಮತ್ತು ಮುಂದೆ ಸಹ ಒಂದು ಬ್ರಿಡ್ಜ್ ಇದೆ. ಸೊ ಇವರು ಈ ರೇಂಜಿಗೆ ಕಟ್ಟೆ ಕಟ್ಟಿದ್ದಾರೆ ಅಂದರೆ ತಿಳ್ಕೊಬೇಕಾಗ್ತದೆ ನಾವು ಇನ್ನು ಯಾವ ರೇಂಜಿಗೆ ಫೋರ್ಸ್ ಇದೆ ನೀರು ಅಂತ. ಈಚೆ ಈ ರೋಡಲ್ಲಿ ಏನಾದ್ರು ಬಂದು ಆಫ್ ರೋಡ್ ಮಾಡ್ಕೊಂಡು ಬೀಳೋದಾದ್ರೆ ರೈಟ್ ಸೈಡ್ ಮಾತ್ರ ಬೀಳ್ಬೇಡಿ. ನೋಡಿ ಇಲ್ಲಿ ಹಾಕ್ಬಿಟ್ಟಿದ್ದಾರೆ ಸೋಲಾರ್. ರೈಟ್ ಸೈಡಿಗೆ ಬಿದ್ದರೆ ನೀರಿಗೆ ಯಾರು ಬೀಳ್ತೀರಾ.
ಸೊ ಬರುವಾಗ ಜಾಗ್ರತೆ ಮಾತ್ರ, ಆದಷ್ಟು ಜಾಗೃತೆ ಮಾಡ್ಕೊಂಡು ಬಂದು ಜಾಗೃತೆ ಮಾಡ್ಕೊಂಡು ಹೋಗಿ, ಅನಾಹುತಗಳಕ್ಕೆ ದಾರಿ ಮಾಡ್ಕೋಬೇಡಿ ಅಷ್ಟೇ. ಸೊ ಇದು ಮೇನ್ ರೋಡಲ್ಲ. ಯಾ, ಇಲ್ಲಿ ನೋಡಿ, ಇಲ್ಲಿ ನಿಮಗೆ ಕಂಪ್ಲೀಟಾಗಿ ಗೊತ್ತಾಗ್ತದೆ ನೀರಿನ ಒಂದು ಫೋರ್ಸ್ ಹೇಗಿದೆ ಅಂತ. ನೋಡಿ, ಒಡ್ಕೊಂಡು ಬಂದು ಸೀದಾ ಹೋಗ್ತಾ ಇದೆ ನೀರು. ಹೀಗೆ ಬಂದು ಹೀಗೂ ಹೋಗ್ತಿದೆ, ಲೆಫ್ಟು ರೈಟು ಎರಡು ಕಡೆಗೆ ಹೋಗ್ತಿದೆ, ಎಲ್ಲೆಲ್ಲಿ ಹೋಗ್ತಿದೆ ಅಂತ ಗೊತ್ತಿಲ್ಲ. ಸೊ ಈ ವಿಡಿಯೋ ಮುಖಾಂತರ ಏನು ಹೇಳಲಿಕ್ಕೆ ಬರ್ತಾ ಇದ್ದೀನಿ ಅಂದರೆ, ಬೆಲ್ಕಲ್ ತೀರ್ಥ ಫಾಲ್ಸನ್ನು ವಿಸಿಟ್ ಮಾಡಬೇಕು ಅಂದ್ಕೊಂಡಿರೋರು ಆದಷ್ಟು ಆದಷ್ಟು ಅವಾಯ್ಡ್ ಮಾಡಿ. ಒಂದು ಆಗಸ್ಟ್ ಒಂದು ಟ್ವೆಂಟಿಯತ್ ಗಂಟನೂ ಅವಾಯ್ಡ್ ಮಾಡಿ, ಯಾಕಂದರೆ ಅಲ್ಲಿ ಗಂಟನೂ ಬಿಡಲ್ಲ. ಅದಾದಮೇಲೆ ಏನಾರು ಮಳೆ ಏನಾದ್ರು ಕಮ್ಮಿ ಇದ್ದರೆ ಒಂದು ಫಿಫ್ಟೀನ್ ಡೇಸ್ ಬಿಟ್ಟು ಮತ್ತೆ ಬಿಡ್ಬೋದು. ಅರೌಂಡ್ ನೆಕ್ಸ್ಟ್ ಮಂತ್ ಬರಲಿಕ್ಕೆ ಹೋಗಬೇಡಿ, ಈ ಮಂತ್ ಬರಲಿಕ್ಕೆ ಹೋಗಬೇಡಿ. ಅದಾದಮೇಲೆ ಏನಾದರೂ ವಿಸಿಟ್ ಮಾಡೋದಿದ್ರೆ ವಿಸಿಟ್ ಮಾಡಿ. ಸೊ ನೀವೇನಾದ್ರು ಬೆಲ್ಕಲ್ ತೀರ್ಥ ವಿಸಿಟ್ ಮಾಡ್ತೀನಿ ಅಂತ ಬಂದರೆ ನನ್ನ ಹಾಗೇನೆ ವಾಪಸ್ ಹೋಗಬೇಕಾಗುತ್ತೆ. ಸೊ ನೋಡಿ, ಇದೇ ನೀರು ಬೆಲ್ಕಲ್ ತೀರ್ಥ ಫಾಲ್ಸು. ಬನ್ನಿ, ನಾನು ರಿಟರ್ನ್ ಟು ಮ್ಯಾಂಗ್ಳೂರ್ ಅಂದ್ಕೊಂಡಿದ್ದೇನೆ, ಬಟ್ ಕೊಲ್ಲೂರು ಹೋಗ್ತೇನೆ ಇಲ್ವಾ ಅಂತ ನಾನು ಮೇನ್ ರೋಡ್ ಹೋಗಿ ಮತ್ತೆ ನೋಡ್ತೇನೆ. ಸೊ ಮಳೆ ಬರ್ತಾಯಿದೆ, ಮೇನ್ ರೋಡ್ ನೋಡಿ.